ಕಾವ್ಯ, ಕಾವ್ಯ,
ಶೃಂಗಾರ್,
ಕಾವ್ಯ, ಬಾ ಹೋಗೋಣ.
ಎಲ್ಲಿಗೆ?
ಹೇಳ್ತೀನಿ ಬಾ.
ಕಾವ್ಯ, ಹೆದರ್ಕೋಬೇಡಿ, ನಾನ್ ನಿಮ್ಮನ್ನ ತಡೆಯೋಲ್ಲ. ಆದ್ರೆ ಒಂದೇ ಒಂದ್ ಮಾತು ಹೇಳ್ತೀನಿ, ಪ್ರೇಮ ಅನ್ನೋದು ಕಾಮದ ಮುಖವಾಡ ಅಂತಾರೆ. ನೀವು ಅದನ್ನ ಸುಳ್ಳು ಮಾಡ್ತೀರಿ ತಾನೆ?
ನಿಮಗೆ ನನ್ನ ಮೇಲೆ ಅಷ್ಟೊಂದು ನಂಬಿಕೆ ಇಲ್ಲ ಅಂದ್ರೆ
ತಪ್ಪು ತಿಳ್ಕೊಬೇಡಪ್ಪ, ಒಂದು ಹೆಣ್ಮಗಳ ತಾಯಾಗಿ ಈ ರೀತಿ ಹೇಳ್ದೆ. ನೀವೆಲ್ಲಾದ್ರೂ ದೂರ ಹೋಗಿ ಸುಖವಾಗಿರಿ. ಹೋಗಿ.
ತುಂಬಾ thanks ಕಣ್ರು.
ಲೋ, ಅದೇ ನೋಡ ಆಗಲ್ಲ ಅನ್ನೋದು. ಇದಕ್ಕೆಲ್ಲ ಯಾಕೋ thanks? ಸ್ನೇಹಿತರಾಗಿ ಇಷ್ಟು ಮಾಡ್ಲಿಲ್ಲ ಅಂತಂದ್ರೆ ಆ ಪದಕ್ಕೆ ಅರ್ಥನೇ ಇರೋಲ್ಲ.
ಸರಿ ಸರಿ, ನೀವೆಲ್ಲ ರೂಮ್ಗೆ ಹೋಗಿ.
ನೀವು
ನಾವು ರೂಮಿಗೆ ಬರಲ್ಲ, ಯಾಕೆಂದ್ರೆ ಅವ್ರು ನಮ್ಮನ್ನು ಹುಡ್ಕೊಂಡು ಬರೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಇವತ್ತು ರಾತ್ರಿ ಆ ಟ್ಯಾಂಕ್ ಹೌಸ್ ಹತ್ರ ಇರ್ತೀವಿ. ನೀವು ಬೆಳಿಗ್ಗೆ 9 ಗಂಟೆಗೆ ಮದ್ವೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಆ ವೆಂಕಟೇಶ್ವರನ್ ದೇವಸ್ಥಾನದ ಹತ್ರ ಬನ್ನಿ, ನಾವು ಬರ್ತೀವಿ.
ಲೋ ಶೃಂಗಾರ, ಅದೆಲ್ಲ ಯೋಚನೆ ಮಾಡ್ಬೇಡ, ನಾವೆಲ್ಲ ತಗೊಂಬರ್ತೀವಿ, ಹುಷಾರಾಗಿ ಹೋಗಿ. ಹ್ಮ್.
ಭಯವಾಗುತ್ತಾ?
ನೀವ್ ನನ್ ಜೊತೆ ಇರ್ಬೇಕಾದ್ರೆ ನನಗೆಂತ ಭಯ?
ಮತ್ತ್ಯಾಕೆ ಮೌನವಾಗಿದೆಯಾ?
ಹಾಲ್ನಂಥ ಚಂದ್ರ, ತಂಪಾದ ಗಾಳಿ, ಈ ವಾತಾವರಣ ನೋಡ್ತಾ ಇದ್ರೆ ಹಗಲು ಬರೋದೇ ಬೇಡ ಅನ್ಸುತ್ತೆ. ನಿಮಗೇನ್ ಅನ್ಸುತ್ತೆ?
ಎಲ್ಲ ಸಿದ್ಧವಾಗಿದೆ ತಾನೆ? ಲೋ ಶೃಂಗಾರ, ಬೇಗ ಬಾರಯ್ಯ, ಮುಹೂರ್ತ ಮೀರೋಗ್ತಾ ಇದೆ.
ನಾವು ರೆಡಿನಪ್ಪ.
ರೀ, ನಮ್ಮಣ್ಣ.
ಯಾದಾಳ ನನ್ ಮಗನೇ, ನಮ್ಮ ಹತ್ರ ರೋಪ್ ಹಾಕ್ತೀಯಾ? ರೋಪ ಏ ಏನೋ ತಿಳ್ಕೊಂಡ್ಬಿಟ್ಟಿದ್ಯಾ?
ಏಯ್, ಕರೀದೆ ಮದ್ವೆಗೆ ಬಂದಿದ್ದಕ್ಕೆ ತುಂಬಾ ಸಂತೋಷ.
ಅಪ್ಪ ವಿಲನ್ನು, ಅವರಿಬ್ರು ಚೆನ್ನಾಗ್ ಬಾಳ್ಲಿ ಅಂತ ಒಳ್ಳೆ ಮನ್ಸಿನಿಂದ ಹರ್ಸು.
ತಗೊಳ್ಳಿ, ಹಾರ ಬದಲಾಯಿಸ್ಕೊಳ್ಳಿ.
ಅಂತೂ ಕೊನೆಗೂ ಮುಹೂರ್ತ ಕೂಡ್ ಬಂತು ಕಣ್ರಯ್ಯ. ತಾಳಿ ಕೊಡಮ್ಮ.
ತಾಳಿ ಕಟ್ಟು.
ಆದಷ್ಟು ಬೇಗ ಅವಳಿ ಜವಳಿ ಮಕ್ಕಳನ್ನ ಎತ್ಕೊಟ್ಬಿಡಮ್ಮ, ನಿಮ್ ತಂದೆ ತಾಯಿಗಳು ಮುದ್ದಾಡ್ಲಿ. ಬಂದ್ರ ಬಂದ್ರ, ನಡೀರಿ ನಡೀರಿ.
ನೋಡ್ ಕಾವ್ಯ, ನಮ್ ಫ್ರೆಂಡ್ಸ್ ಏನೆಲ್ಲ ಮಾಡಿದ್ದಾರೆ, ಈಗ ಈ ರೂಮ್ನು ಬಿಟ್ಟು ಹೋಗಿದ್ದಾರೆ. ಯಾಕೆ ಕಾವ್ಯ ಮಾತಾಡ್ತಿಲ್ಲ? ಓಹೋ, ವಿಷಯ ಗೊತ್ತಾಯ್ತು ಬಿಡು.
ನಿನ್ನ ಜೀವನದ ಪ್ರಾರಂಭ ಹೇಗೆ ಹೇಗೋ ಇರುತ್ತೆ ಅಂತ ಕನಸ್ಕೊಂಡಿದ್ದೆ. ಆದ್ರೆ ಅದು ಈ ರೀತಿ ಗುಡಿಸ್ಲಲ್ಲಿ.
ರೀ, ಎಂತ ಮಾತಾಡ್ತಿದ್ದೀರಾ? ನಿಮ್ಮ ಹೃದಯ ಅರಮನೆಗಿಂತಲೂ ದೊಡ್ಡದು, ನಿಮ್ಮ ಮನಸ್ಸು ಆಕಾಶಕ್ಕಿಂತಲೂ ವಿಶಾಲವಾದ್ದು, ನಿಮ್ಮ ಪ್ರೀತಿ ಸಾಗರಕ್ಕಿಂತ ಆಳವಾದ್ದು. ಇವೆಲ್ಲ ನಂದಾಗಿರುವಾಗ ನಾನ್ ಯಾಕ್ರಿ ಆ ರೀತಿ ಯೋಚನೆ ಮಾಡ್ಲಿ?
ಮತ್ತೆ ಆಗ್ಲಿಂದಲೂ ಮಾತಾಡ್ತಾನೆ ಇಲ್ಲ.
ನಿಮ್ಮ ನಗು ಮುಖ ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ. ರೀ, ನನ್ಗೊಂದ್ ಮಾತು ಕೊಡ್ತೀರಾ?
ಏನ್ ಕೇಳು?
ಇವತ್ತಿಂದ ನಾವಿಬ್ರು ಹೊಸ ಬಾಳಿಗೆ ಹೊಸ ಹೆಜ್ಜೆ ಇಡ್ತಾ ಇದ್ದೀವಿ. ಈ ದಾರಿಲಿ ಎಷ್ಟೆಷ್ಟು ಕಷ್ಟಗಳು ಬರಬಹುದು, ಆದ್ರೂ ಯಾವುದೇ ಸಮಯದಲ್ಲೂ ನಾವಿದೇ ರೀತಿ ನಗನಗ್ತಾ ಇರ್ಬೇಕು.
ಅಯ್ಯೋ ಹುಚ್ಚಿ, ನಾನು ಹುಟ್ಟಿದ್ದೇ ನೋವಲ್ಲಿ, ಬೆಳೆದಿದ್ದೇ ಕಷ್ಟದಲ್ಲಿ. ಆದ್ರೆ ನೀನ್ ಹಾಗಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಶ್ರೀಮಂತಿಕೆ ನೆರಳಲ್ಲಿ ಬೆಳೆದ್ ನಿನ್ನ ನನ್ ಜೊತೆ ಕಲ್ಲು ಮುಳ್ಳಿನ ಮೇಲೆ ಹ್ಯಾಗ್ತಾನೆ ನಡೆಸ್ಲಿ ಕಾವ್ಯ.
ರೀ, ನೀವ್ ನನ್ ಜೊತೆ ಹೀಗೆ ಇದ್ರೆ ನಾನ್ ಬೆಂಕಿ ಮೇಲೆ ನಡೆದ್ರು ಏನೂ ಆಗಲ್ಲ.
ಕಾವ್ಯ, ನಿನ್ನಂಥೊಳ್ನ ಹೆಂಡತಿಯಾಗಿ ಪಡೆಯೋಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೆ. I love you.